ಅಖಂಡ ಭಾರತ ಸಂಕಲ್ಪ ದಿನದ ಹಿನ್ನೆಲೆ ಮಡಿಕೇರಿಯಲ್ಲಿ ಶುಕ್ರವಾರ ಸಂಜೆ ಬೃಹತ್ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಹಿಂದೂಪರ ಸಂಘಟನೆಗಳ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಡಿಕೇರಿಯ ಚೌಡೇಶ್ವರಿ ದೇವಾಲಯದಿಂದ ಆರಂಭಗೊಂಡ ಮೆರವಣಿಗೆ ಚೌಡೇಶ್ವರಿ ದೇವಾಲಯ, ಇಂದಿರಾಗಾಂಧಿ ವೃತ್ತ, ಜನರಲ್ ತಿಮ್ಮಯ್ಯ ವೃತ್ತದ ಮೂಲಕ ಕೊಡವ ಸಮಾಜದವರೆಗೆ ಸಾಗಿತು. ಪಂಜಿನ ಮೆರವಣಿಗೆ ಉದ್ದಕ್ಕೂ ಕೇಸರಿ ಬಾವುಟ ರಾರಾಜಿಸಿದ ಹಿಂದೂ ಕಾರ್ಯಕರ್ತರು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವ ದಾಳಿಗೆ ಆಕ್ರೋಶ ಹೊರಹಾಕಿದ್ರು. ಪಂಜಿನ ಮೆರವಣಿಗೆಯಲ್ಲಿ ಮಡಿಕೇರಿ ಸೇರಿದಂತೆ ವಿವಿಧೆಡೆಗಳಿಂದ ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಿದ್ದು, ಮೆರವಣಿಗೆ ಉದ್ದಕ್ಕೂ ಪೊಲೀಸರು ಹದ್ದಿನ ಕಣ್ಣು ಇರಿಸಿದ್ದು ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
बोलो भारत माता की, अयोध्यापति श्री प्रभु श्री रामचंद्र की, बोलो भारत भारत माता की, बोलो भारत माता की, प्रभु श्री रामचंद्र की, गौ माता की, कावेरी माता की, दुर्गा माता की, तिलक की, बोलो भारत माता की, बोलो भारत माता भारत माता की, गौ माता की, कावेरी माता की, भारत माता की, छत्रपति शिवाजी महाराज की।
बोलो भारत माता के, बोलो भारत माता के। ಮತಾಂಧ ಐಸಿಸ್ ಜಿಹಾದಿಗಳಿಗೆ, ಮತಾಂಧ ಐಸಿಸ್ ಜಿಹಾದಿಗಳಿಗೆ, ಕಮ್ಯುನಿಸ್ಟ್ ಕೆಂಪು ಉಗ್ರರೇ, ಕಮ್ಯುನಿಸ್ಟ್ ಕೆಂಪು ಉಗ್ರರೇ, ದೇಶವನ್ನು ಜಿಲ್ಲೆಗಳೇ, ದೇಶವನ್ನು ಜಿಲ್ಲೆಗಳೇ, ಮೆಟ್ಟುವೆವು ಮೆಟ್ಟುವೆವು, ಕಟ್ಟುವೆವು ಕಟ್ಟುವೆವು, ಕಟ್ಟುವೆವು ಕಟ್ಟುವೆವು, ಜೋರ್ ಬೋಲೋ, ಪ್ಯಾರ್ ಸೆ ಬೋಲೋ. ಜೈ ಜೈ ಭಾರತ್ ಮಾತಾ, ಜೈ ಜೈ ಭಾರತ್ ಮಾತಾ, ಬೋಲೋ ಭಾರತ್ ಮಾತಾ ಕೆ, ಅಯೋಧ್ಯಪತಿ ಪ್ರಭು ಶ್ರೀರಾಮಚಂದ್ರ ಕೆ, ಬೋಲೋ ಛತ್ರಪತಿ ಶಿವಾಜಿ.
भारत माता की हिंदुस्तान की छत्रपति श्री रामचंद्र प्रभु की माता की गंगा माता की जय श्री राम, जय श्री राम, जय श्री राम, जय श्री राम, जय श्री राम। जय जय श्री राम।